ಭೀಮಾ ನದಿ ದಡಿ ಮೇಲೆ ಕೀರುತಿಯನ್ನು ಮಾಡಿರ್ತಕ್ಕಂಥ ಕಥೆಯನ್ನ ಎಲ್ಲರಿಗೂ ರೋಮಾಂಚನ ಆಗುವಂಗ ಆವತ್ತಿನ ದಾಟಿ ಬ್ಯಾರೆ ಬಡ್ದಾರ ಅವ್ರ ಪಂಡಿತರು. ಕರೆ ಇವತ್ತಿನ ದಾಟಿಗೆ ಹಚ್ಚಿ ಹಾಡಿ ತೋರಿಸಿದ್ರು. ಅವತ್ತಿನ ದಾಟಿ ಈ ಹಾಡಿಗೆ ಯಾವ್ದತ್ತ ಕೇಳಿದ್ರ ಕಿನಾಲ ನೀರ ಬಿಟ್ಟಾಗ ಹೋಗ್ತಾರ ಒಗಿಲಾಕ ಹುಡುಗ್ಯಾರ ದಾಟಿ ಅದು.
ಹೌದು.
ಕರೆ ಆ ಕಿನಾಲ ನೀರ ಬಿಟ್ಟಾಗ ಹೋಗ್ತಾರ ಒಗಿಲಾಕ ಹುಡುಗ್ಯಾರ ಅಂತೇಳಿ ದಾಟಿ ಯಾರು ಹಾಡಿದ್ರ ಅಂತ ಕೇಳಿದ್ರ ಅವತ್ತ ನಿಜ ಮಾಲಕ್ಕನ್ ಹಾಡಿದ್ರು.
ಹೌದು.
ಆ ಶಬ್ಬೀರ್ ಡಾಂಗೆ ಅವ್ರದ್ದು ನಿಜ ಮಾಲಕ್ಕನ್ ಅವ್ರದ್ದು ಅವತ್ತ ಹವಾ ಇತ್ತು. ಇವತ್ತ ಆ ದಾಟಿಯನ್ನ ಯಾವ್ದು ಕ್ರಾಸಿಂಗ್ ಮಾಡಿದ್ರು ಪರಸು ಸರ್? ಹಾವೇರಿ ಜಿಲ್ಲಾ ಹಾನಗಲ್ ತಾಲೂಕಿನ ಕತ್ರಿಕೊಪ್ಪ ಗ್ರಾಮದಲ್ಲಿ ಬಾಳು ಬೆಳಗುಂದಿ ಅವರು ಹಾಡಿರ್ತಕ್ಕಂಥ ಸರಿಗಮಪ್ಪ ವೇದಿಕೆಯಲ್ಲಿ ತಮ್ಮದೇ ಆಗಿರ್ತಕ್ಕಂಥ ಧೂಳು ಎಬ್ಬಿಸಿರ್ತಕ್ಕಂಥ ಹುಟ್ಟಿದ ಊರಿಗೆ ಹೋದರ ಕಟ್ಟಿ ಬಡಿತಾರಂತಕ್ಕಂಥ ದಾಟಿಯಲ್ಲಿ ಅದೇ ಬಾರಾಮತಿ ಗೌಡ್ರ ಕತ್ತಿಯನ್ನ ಹಾಡಿ ಹರಿಸ್ಯಾರವರು. ಸತ್ಯಸಂಗಕ್ಕೆ ತುಂಬು ಹೃದಯದ ಧನ್ಯವಾದ ಧನ್ಯವಾದಗಳನ್ನು ಹೇಳುತ್ತಾ ಹೆಚ್ಚನು ನಮ್ಮ ಕೂಡಲ ಸಂಗಮ ದೇವ ಅಂತ ಹೇಳಿ ಹನ್ನೆರಡನೇ ಶತಮಾನದಲ್ಲಿ ಮಹಾತ್ಮರು ಹೇಳ್ಯಾರ. ಎಲ್ಲ ನಮ್ಮ ಬೀರದೇವರ ಅಂಗಳದಲ್ಲಿ ಕೂಡಿರ್ತಕ್ಕಂಥ ಬಂಧು ಬಳಗದವರು ಇಷ್ಟ ಅಚ್ಚುಕಟ್ಟಾಗಿ ಇವತ್ತಿನ ದಿವಸ ಕಾರ್ಯಕ್ರಮದ ಸೇವಾ ತಿಳ್ಕೊಬೇಕ್ರಿ ಬಂಧುಗಳೇ. ಯಾಕೆ ನಾವು ಮರುಪಾಳೆಯಲ್ಲಿ ಮತ್ತೆ ಮ್ಯಾಲ ಬರ್ಬೇಕಾಯ್ತು ಅಂತ ಕೇಳಿದ್ರ,
ಯಾಕ್ರಿಪ್ಪ?
ನಾವು ಮಾನವರಾಗಿ ಹುಟ್ಟಿ ಬಂದು
ಹೌದು.
ಭಂಡಾರ ಹಚ್ಚಿದ್ರೆ ನಮಗ ಮಂದಿ ಅಸಹ್ಯ ಪಡಬಹುದು ಅಂತ ತಿಳ್ಕೊಂಡು, ಕಂಬಳಿ ಹಚ್ಚಿದ್ರೆ ನಮಗ ಮಂದಿ ಅಸಹ್ಯ ಪಡ್ತಾರ ಅಂತ ತಿಳ್ಕೊಂಡು, ಭಂಡಾರ ಹಚ್ಚೋದ್ರಲ್ಲಿ ಕಂಬಳಿ ಹಚ್ಚೋದ್ರಲ್ಲಿ ನಾವು ಅಸಹ್ಯ ಪಡ್ತೀವಿ ತಿಳ್ಕೊಂಡು ಒಂದು ಸಿಟಿ ರೂಪದಲ್ಲಿ ಹಿಂದಿನವ್ರು ಮಾಡಿರ್ತಕ್ಕಂಥ ಕೀರುತಿ ಲೀಲೆ ಪವಾಡಗಳನ್ನ ಕ್ರಮೇಣವಾಗಿ ಸ್ವಲ್ಪ ಸ್ವಲ್ಪ ನಾವು ಕಡಿಮೆ ಮಾಡ್ಲಿಕ್ಕತ್ತೀವು,
ಹೌದು. ಹಾ ಹಾ ಏನ್ ಮಾಡ್ರಿಪ್ಪ? ಹೌದು ಹೌದು ಹೌದು.
ಕಡಿಮೆ ಮಾಡ್ಲಿಕ್ಕತ್ತೀವು. ನಿಮಗೆ ಯಾಕೆ ಇಟ್ಟು ಒತ್ತು ಕೊಟ್ಟು ಹೇಳಬೇಕಾಯ್ತು ಅಂತ ಕೇಳಿದ್ರ,
ಯಾಕ್ರಿಪ್ಪ?
ಪೂರ್ವಜರ ಕಥಾಭಾಗವನ್ನ ಯಾರಿಗೆ ಹಂಗ ತಿಳಿತು ಗುರುತಿಲ್ಲ.
ಹಾ ಹೌದು ಹೌದು.
ಉತ್ತನಾಳ ಗ್ರಾಮದ ಕಲಾವಿದರು ಪದ್ಯ ಯಾವ್ದು ಹಾಡಿದ್ರು ಅಂತ ಕೇಳಿದ್ರ,
ಯಾವ್ದ್ರಿಪ್ಪ?
ಬಾರಾಮತಿ ಗೌಡ್ರು ಮೇಲನಾಡದ ಗೌಳಿಯರು ಹಿಂದಿನ ಹಿರಿಯರಿಗೆ ಗುರುತದ, ಹೊಸ ಯುವಕರಿಗೆ ಗುರುತಿಲ್ಲ.
ಹಾ ಹೌದು ಹೌದು. ನಮಗೆ ಗೊತ್ತಿಲ್ರಿಪ್ಪ.
ಮೇಲನಾಡದ ಗೌಳಿಯರು ತಮ್ಮ ದನಗಳನ್ನು ಹೊಡ್ಕೊಂಡು ಬಾರಾಮತಿ ಪಟ್ಟಣಕ್ಕೆ ಬಂದಾಗ ಅಣ್ಣತಂಬ್ರು ಜಾತ ಜ್ಯೋತಿ ಯಾರು ಸೋಮರಾಯ ಗೌಡ ತುಕ್ಕಪ್ಪರಾಯ ಗೌಡ ರಂಗಿನ ಮೂಲೆಯನ್ನು ಒಯ್ದು ಹೆಸರಿ ಮಲಕವನ ಹಬ್ಬವನ್ನ ಅಂಗೈದಷ್ಟ ನೆಲ ಸಾರನ್ನು ಮಾಡಿ ತೆಂಬಿಗೆಯನ್ನು ಇಟ್ಟು ಹೆಸರಿ ಮಲಕವನ ಹಬ್ಬ ಮುಂದಿನ ಪಾಳಿಗೆ ಜಡಿ ಕೂಸಿ ನಾವೋತಿ ಕೊಡ್ತೀನಿ ಅಂತ ಪದ್ಯ ರೂಪದಲ್ಲಿ ಹೇಳಿದ್ರು.
ಹೌದು ಹೌದು ಹೌದು
ಬಂಧುಗಳೇ, ಸತ್ಯ ಆಗಿರ್ತಕ್ಕಂಥ ಘಟನೆ ಒಂದು ಸಾರಿ ಜೋರಾದ ಚಪ್ಪಾಳೆ ಕೊಡ್ಬೇಕ್ರಿ ಪರಸೋ ನನ್ನ ಸಂಸ.
ಹೌದು ಹೌದು ಹೌದು.
ಇದು ಬಾರಾಮತಿ ಗೌಡ್ರು ನಮ್ಮ ಹಾಲು ಮತ್ತವ್ರು ಯಾರು ಈಗ ಯಾನ ಹುಲಜಂತಿಗೆ ಹೋಗ್ತೀವಿ ನೋಡ್ರಿ ನಾವು ದೀಪಾವಳಿ, ಇದೇ ಮಾಳಿಂಗರಾಯನ ಪಾಲಕರಿಗಾಗಿರ್ತಕ್ಕಂಥ ಕತಿ ಪಲ್ಟಾನ ತಾಲೂಕಿನೊಳಗ.
ಹೌದು ಹೌದು ಹೌದು
ಇದು ಯಾರಿಗೆ ಅಂತ ಕೇಳಿದ್ರೆ ಅಂತ ಮಹಾತ್ಮರು ಬರೆದಿಟ್ಟಾರಂತೇಳಿ ಉಳ್ದಾವ್.
ಹೌದು
ಮುಂದೆ ಚಾಲದಲ್ಲಿ ಯಾನ್ ಹಾಡಿದ್ರು? ಅದೇ ಬಾರಾಮತಿ ಗೌಡ್ರು ಜಾತ ಜ್ಯೋತಿ ಜಕ್ಕಪ್ಪ ಮಾಳಪ್ಪ ಶಿವನ ಸಲಗದ ಗೂಳಿಯ ಮೇಲೆ ಕುಂಡ್ರಿಸಿಕೊಂಡು ನಾಡನಗರ ತಿರುಗುತ್ತ ಬಂದು ಈ ಎಲ್ಲಿ ಭೀಮಾ ನದಿ ದಡಿ ಮೇಲೆ ಕೀರುತಿಯನ್ನು ಮಾಡಿರ್ತಕ್ಕಂಥ ಕಥೆಯನ್ನ ಎಲ್ಲರಿಗೂ ರೋಮಾಂಚನ ಆಗುವಂಗ ಆವತ್ತಿನ ದಾಟಿ ಬ್ಯಾರೆ ಬಡ್ದಾರ ಅವ್ರ ಪಂಡಿತರು. ಕರೆ ಇವತ್ತಿನ ದಾಟಿಗೆ ಹಚ್ಚಿ ಹಾಡಿ ತೋರಿಸಿದ್ರು. ಅವತ್ತಿನ ದಾಟಿ ಈ ಹಾಡಿಗೆ ಯಾವ್ದಂತ ಕೇಳಿದ್ರ ಕಿನಾಲ ನೀರ ಬಿಟ್ಟಾಗ ಹೋಗ್ತಾರ ಒಗಿಲಾಕ ಹುಡುಗ್ಯಾರ ದಾಟಿ ಅದು.
ಹೌದು
ಕರೆ ರೀ? ಆ ಕಿನಾಲ ನೀರ ಬಿಟ್ಟಾಗ ಹೋಗ್ತಾರ ಒಗಿಲಾಕ ಹುಡುಗ್ಯಾರ ಅಂತೇಳಿ ದಾಟಿ ಯಾರು ಹಾಡಿದ್ರ ಅಂತ ಕೇಳಿದ್ರ ಅವತ್ತ ನಿಜ ಮಾಲಕ್ಕನ್ ಹಾಡಿದ್ರು.
ಹೌದು
ಆ ಶಬ್ಬೀರ್ ಡಾಂಗೆ ಅವ್ರದ್ದು ನಿಜ ಮಾಲಕ್ಕನ್ ಅವ್ರದ್ದು ಅವತ್ತ ಹವಾ ಇತ್ತು. ಇವತ್ತ ಆ ದಾಟಿಯನ್ನ ಯಾವ್ದು ಕ್ರಾಸಿಂಗ್ ಮಾಡಿದ್ರು ಪರಸು ಸರ್? ಹಾವೇರಿ ಜಿಲ್ಲಾ ಹಾನಗಲ್ ತಾಲೂಕಿನ ಕತ್ರಿಕೊಪ್ಪ ಗ್ರಾಮದಲ್ಲಿ ಬಾಳು ಬೆಳಗುಂದಿ ಅವರು ಹಾಡಿರ್ತಕ್ಕಂಥ ಸರಿಗಮಪ ವೇದಿಕೆಯಲ್ಲಿ ತಮ್ಮದೇ ಆಗಿರ್ತಕ್ಕಂಥ ಧೂಳು ಎಬ್ಬಿಸಿರ್ತಕ್ಕಂಥ ಹುಟ್ಟಿದ ಊರಿಗೆ ಹೋದರ ಕಟ್ಟಿ ಬಡಿತಾರಂತಕ್ಕಂಥ ದಾಟಿಯಲ್ಲಿ ಅದೇ ಬಾರಾಮತಿ ಗೌಡ್ರ ಕತ್ತಿಯನ್ನ ಹಾಡಿ ಹರಿಸ್ಯಾರ ಅವರು. ಸತ್ಯಸಂಗಕ ತುಂಬು ಹೃದಯದ ಧನ್ಯವಾದ ಧನ್ಯವಾದಗಳನ್ನು ಹೇಳುತ್ತಾ ಕೇಳಬೇಕಾದ್ರೆ ಹಾಲು ಮತದ ಕತ್ತಿ ಇದರೊಳಗ ನಮ್ಮ ಬಾರಾಮತಿ ಗೌಡರು ಮಾಡಿರ್ತಕ್ಕಂಥ ಲೀಲೆಯನ್ನ ತಮ್ಮೆಲ್ಲರ ಮುಂದ ಪ್ರತಿಪಾದನೆ ಬಹಳ ಒಳ್ಳೆ ರೀತಿಯಿಂದ ನುಡಿ ನುಡಿಗೆ ಬಾರಾಮತಿ ಗೌಡರಿಗೆ ಬಂದಿರತಕ್ಕಂಥ ಕಷ್ಟನ್ನ ತಮ್ಮೆಲ್ಲರ ಮುಂದೆ ತಿಳಿಸಿಕೊಟ್ಟಾರ.
ಹೌದು
ನಮ್ಮ ಬೀರ್ದೇವರ ಅಂಗಳದಲ್ಲಿ ಕೂಡಿರ್ತಕ್ಕಂಥ ಎಲ್ಲಾ ಯಾತ್ರಿಕರ ಪರವಾಗಿ ಅವರಿಗೆಲ್ಲ ತುಂಬು ಹೃದಯದ ಧನ್ಯವಾದಗಳನ್ನು ಹೇಳುತ್ತಾ, ಇನ್ನ ನಮ್ಮ ಮುದ್ದಿನ ತಂಗಿ ಅಮೋಘ ಸಿದ್ಧ ಅಮೋಘ ಸಿದ್ಧನ ಮಕ್ಕಳ ಮೊಮ್ಮಕ್ಕಳಲ್ಲೂ ಕೂಡ ಇಂಥ ದೊಡ್ಡ ಕತ್ತಿಯಾಗಿ ಅವತ್ತೇಳಿ ಮರ್ತೇದೊಳಗ ಸಾಮಾನ್ಯ ಸಿದ್ಧರಲ್ಲ, ಸಾಮಾನ್ಯ ಸಿದ್ಧಾಟಿಕೆಯನ್ನು ಮಾಡಿಲ್ಲ.
ಹೌದು
ಅವರು ಕೂಡ ಎಂತ ಲೀಲೆಯನ್ನ ಹಾಡಿ ಹರಿಸ್ತಾರ. ನೀವು ಹೊಟ್ಟೆ ಗದ್ದಲು ಮಾಡ್ಲಾರ್ದೆ ಕುಂತ ನೀವು ಕೇಳೋದು ಇವತ್ತಿನ ದಿವಸ ಮಾಡಿದ್ರಿ ಅಂದ್ರ ಹೆಂಗ ಬಾರಾಮತಿ ಗೌಡ್ರ ಕತ್ತಿ ನನ್ನ ಮನಸ್ಸಿಗೆ ನಟ್ಟಿತ್ತು. ಆ ಸುಮ್ಮ ಹಾಡಿ ಹೋದ್ರೆ ಎಲ್ಲರಿಗೂ ಅರ್ಥ ಆಗುದಿಲ್ರಿ ಅದು. ಹಾಡೋರ್ ಗುರುತು, ತಿಳಿದವ್ರ ಗುರುತು.
ಹೌದು ಹೌದು
ಖರೆ ನಮ್ಮ ಗೌಡ್ರಿಗೆ ಕಾಡಾಟ ಯಾಕೆ ಬತ್ತು? ಆ ಇಸ್ರಿ ಮಲಕ ಒಂದು ರಂಗಿನ ಮೂಲಿ ಅವರು ಮೇಲನಾಡದ ಗೌಳಿಯರು ಹಬ್ಬ ಹಾಕಿದ್ರ ಅವ್ರು ಎಲ್ಲಿ ಬಾರಾಮತಿ ಭೂಮಿಯಾಗ ಬಂದು ಆ ರಂಗಿನ ಮೂಲಿ ಇವರು ತಂದ್ರತ್ತೇಳಿ ಇವ್ರು ಕೂಡ ಹಬ್ಬ ಹಾಕಬೇಕಾಯ್ತು, ಜಡಿ ಕೂಸಿಗೆ ಆಹುತಿ ಕೊಡ್ಬೇಕಾಯ್ತು.
ಹೌದು
ಊರ ಜನ ಇವ್ರಿಗೆ ಹೊಡಿಲಿಕ್ಕೆ ಬಂದಾರ. ಕರೆ ಏಳು ತಿಳಿ ಗುರು ಸೊನ್ನಾರ ಸಿದ್ಧ ಇವ್ರ ಕೈ ಬಿಡ್ಲಿಲ್ಲ.
ಹೌದು
ಅಂತ ಪದ್ಯವನ್ನ ಬಿಲ್ವಾಡ ಗುಡ್ಡದಲ್ಲಿ ಗುರು ಶಿಷ್ಯರು ಕೂಡ್ಯಾರ ಅಂತಕ್ಕಂಥ ಒಳ್ಳೆಯ ಚಾಲದಾಟಿಯಲ್ಲಿ ತಮ್ಮೆಲ್ಲರನ್ನು ಪ್ರತಿಪಾದನೆ ಮಾಡ್ಯಾರ. ಅದೇ ತೆರನಾಗಿ ಮುದ್ದಿನ ತಂಗಿನೂ ಕೂಡ ಮಾಡ್ತಾಳ. ಸರ್, ಸಂಭಾಷಣೆ ಯಾಳೆಯಲ್ಲಿ ಪ್ರಶ್ನೆ ಉತ್ತರದ ಕಲಾಪ ಕರೆಕ್ಟ್ ಆಯ್ತು. ನನಗಿಲ್ಲಿ ಏನ್ ಬೇಕಾಗಿತ್ತು ಅಂತ ಕೇಳಿದ್ರ, ಕೂಡಿ ನಡೆದ್ರ ಏನಕ್ಕೈತಿ, ಅಗಲಿ ನಡೆದಿದ್ರೆ ಏನಕ್ಕೈತಿ, ಅಗಲಿದ್ರ ಸುಖ ಆಕ್ಕೈತಿ ಅಂತ ಹೇಳಿ ಕಲ್ಗುರ್ಕಿ ಮುದುಕನ್ ಮಾಸ್ತರ ಹಿಂದಿನ ಪಾಳಿ ಒಳಗ ಮಾತು ಹೇಳ್ಯಾರ.
ಹೌದು ಹೌದು.
ಕೂಡಿದ್ರೆ ಸುಖ ಆಗ್ತೈತಿ ಅಂತೇಳಿ ಉತ್ತನಾಳ ಪರಸು ಸರ್ ಈ ಪಾಳಿ ಒಳಗೆ ಹೇಳ್ಯಾರ. ಖರೆ ಅದರ ತಕ್ಕವಾಗಿರ್ತಕ್ಕಂಥ ಒಂದು ಸಿದ್ಧಾಂತ ಮಾತ ಇಂಥವರೇ ಕೂಡಿ ಇದ್ದು ಜಗತ್ತದೊಳಗ ಏನ ರಾಮ ಲಕ್ಷ್ಮಣ ಕೂಡಿದ್ರು, ಪಂಚ ಪಾಂಡವರು ಕೂಡಿದ್ರು, ಯಾರು ಇಂಥವ್ರು ಕೂಡಿದ್ದು ಜಗತ್ತದೊಳಗ ಅಜರಾಮರವಾದ ಕೆಲಸ ಆಗ್ಯದ, ಇನ್ನೂ ಉಳಿದೈತಿ.
ಹೌದು.
ಪಾರೊಂದು ಪೋರಿ ನೆಲವೊಂದ ಗಂಗೆ ಸೂರ್ಯಚಂದ್ರರು ಹುಟ್ಟಿ ಮುಳುಗೋರಿಗೆ ಇದೇ ಗುರುತೈತಿ ಅಂತೇಳಿ ಮುಂದಿನ ಪಾಳಿಗೆ ಒಂದು ವೇದಾಂತದ ಮಾತ, ಪ್ರಮಾಣದ ಮಾತ, ಸತ್ಯದ ಮಾತ, ಒಳ್ಳೆ ಉದಾಹರಣೆ ತಕ್ಕೊಂಡು ಹೇಳ್ರಿ ಅಂತೇಳಿ ನಿಮ್ಮಲ್ಲಿ ಒಂದು ವಿನಂತಿ ಮಾತದ. ಈಗ ಯಾಕಂದ್ರೆ ಒಂದು ಸ್ವಲ್ಪ ಮ್ಯಾಲ ಮಾತಾಡಿದ್ರಿ, ಒಂದು ಸ್ವಲ್ಪ ಸಮಯದ ಅಭಾವ ನೋಡ್ಕೊಂಡು ಮ್ಯಾಲ ಹೆಂಗ ಮಾತಾಡಿದ್ರಿ. ಅಭಿಷೇಕದು ಸತ್ಯ, ನಾಲ್ಕು ಮಂದಿ ಕೂಡ್ಕೊಂಡು ಸಂಘಟನಾದಿಂದ ಇದು ಮಾಡೋದು ಸತ್ಯ. ಖರೆ ಹಿಂದೆ ಇಂಥವ್ರು ಮಾಡಿಟ್ಟು ಹೋಗ್ಯಾರ ಅಂತಕ್ಕಂಥ ಒಂದು ಒಳ್ಳೆ ಉದಾಹರಣೆ ನೀವು ಮುಂದಿನ ಪಾಳಿ ಕೊಡ್ಬೇಕಂತಕ್ಕಂಥ ವಿಚಾರ ನಿಮಗ್ ಕೊಟ್ಟು, ನೀವು ಕೂಡ ಈ ಪಾಳಿಯಲ್ಲಿ ಅಗಲಿದ ಕತಿಯನ್ನ ನೀವು ಹೇಳೋರಿದ್ದೀರಿ.
ಹೌದು
ಒಂದೇ ಉದಾಹರಣೆ ಕೊಡ್ರಿ ಕರ, ಹಣ್ಣು ಬಾಳೆಕಾಯಿ ಸುಲದಂತದೊಂದು ಒಂದು ಒಳ್ಳೆ ಉದಾಹರಣೆ ಕೊಟ್ಟು ಅಗಲಿದ್ರ ಸುಖ ಐತೆ ಅಂತ ಹೇಳಿರಿ. ಆ ಸುಖದ ಮಾತನ್ನ ನೀವು ತಿಳಿಸಿಕೊಡ್ತೀರಿ. ನಮ್ಮ ಇಲ್ಲಿ ಬೀರದೇವ್ರ ಅಂಗಳದ ಕೂಡಿರ್ತಕ್ಕಂಥವ್ರು ಜ್ಞಾನಕ್ಕ ಇವತ್ತಿನ ದಿವಸ ಹೋಗಿ ಮುಟ್ಟಂತ ಮಾತು ಹೇಳ್ತೀರಿ ಅಂತೇಳಿ ಎರಡು ನನ್ನ ಮಾತಿಗೆ ಪಾಳಿಯಲ್ಲಿ ವಿರಾಮ ಕೊಟ್ಟು ಎಲ್ಲಾರು ಜೋಳ ಚಪ್ಪಾಳೆ ಕೊಡ್ಬೇಕು, ತಂಗಿಯವ್ರ ಪಾಳಿ ಚಾಲು ಮಾಡ್ಬೇಕು.
ಹೌದು ಹೌದು.